ಟಿ ನರಸೀಪುರದ ಬೆನಕನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಗೆ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆಯಿತು. ಅಧ್ಯಕ್ಷರಾಗಿ ಬಿಎಂ ಬಸವಣ್ಣ, ಉಪಾಧ್ಯಕ್ಷರಾಗಿ ಪ್ರಕಾಶ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣೆ ಅಧಿಕಾರಿ ರಾಜಣ್ಣ ಘೋಷಣೆ ಮಾಡಿದರು. ಇನ್ನು ನಿರ್ದೇಶಕ ಸ್ಥಾನಕ್ಕೆ ಆಯ್ಕೆಯಾದ ನಿರ್ದೇಶಕರುಗಳಿಗೆ ತಾಲೂಕು ಸಹಕಾರಿ ಅಧಿಕಾರಿ ರಾಜಣ್ಣ ಪ್ರಮಾಣ ಪತ್ರ ವಿತರಿಸಿದರು.
24ನೇ 24 25ರಿಂದ 5 ವರ್ಷಗಳ ಅವಧಿಗೆ ನಡೆದಂಥ ಹಾಲು ಉತ್ಪಾದಕರ ಸಹಕಾರ ಸಂಘ ಬೆನಕನಹಳ್ಳಿ ಈ ಒಂದು ಚುನಾವಣೆಯಲ್ಲಿ ಹೊಸ ಒಂದು ಆಡಳಿತ ಮಂಡಳಿ ಆಯ್ಕೆಯಾಗಿರೋದನ್ನ ನಾನು ಅಭಿನಂದಿಸ್ತೀನಿ ಗ್ರಾಮದ ಪರವಾಗಿ. ಮತ್ತು ಇವತ್ತು ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆ ಇದ್ದು, ಅಧ್ಯಕ್ಷರಾಗಿ BM ಬಸವಣ್ಣವರು, ಉಪಾಧ್ಯಕ್ಷರಾಗಿ ಪ್ರಕಾಶ್ ಅವರು ಆಯ್ಕೆಯಾಗಿರ್ತಾರೆ. ತಾವು ಇನ್ನು ಒಂದು ಬೆನಕನಹಳ್ಳಿಗೆ ಇದೊಂದು ಖುಷಿ ವಿಚಾರ ಏನಪ್ಪ ಅಂತಂದರೆ, ಯಾವುದೇ ರೀತಿಯ ಚುನಾವಣೆ ನಡೆದೆ ಅವಿರೋಧವಾಗಿ ಎಲ್ಲ ಸದಸ್ಯರುಗಳ ಬೆಂಬಲದೊಂದಿಗೆ BM ಬಸವಣ್ಣವರು ಮತ್ತು ಪ್ರಕಾಶ್ ಅವರು ಆಯ್ಕೆಯಾಗಿರ್ತಾರೆ. ಅದು ನಮ್ಮ ಗ್ರಾಮದ ಒಂದು ಒಗ್ಗಟ್ಟಿನ ಪ್ರದರ್ಶನ ಅಂತ ನಾವು ಅಂದ್ಕೋಬೋದು. ಮತ್ತು ಈಗ ಆಯ್ಕೆಯಾಗಿರ್ತಕ್ಕಂಥ ಎಲ್ಲರೂ ಸದಸ್ಯರುಗಳ, ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಡೈರೆಕ್ಟರ್ಗಳೆಲ್ಲ ನಮ್ಮ ಡೈರಿಯ ಅಭಿವೃದ್ಧಿಗೆ ಏನು ಸಹಕಾರ ಸಂಘ ಬೈಲದಲ್ಲಿ ಇದೆಯೋ ಈ ಸಹಕಾರ ಸಂಘದ ರಚನೆಯನ್ನು ಮಾಡಬೇಕಾದ್ರೆ ಡೈರಿಯ ಒಂದು ಇದನ್ನು ಅವ್ರು ಏನು ಹಿರಿಯರು ಅಂದ್ಕೊಂಡಿದ್ದಾರೆ ಆ ಇದನ್ನು ಅವರು ಗಮನದಲ್ಲಿಟ್ಕೊಂಡು ಬೈಲದಲ್ಲಿ ಏನಿದೆ ಅದನ್ನು ತಿಳ್ಕೊಂಡು ಓದಿ ತಿಳ್ಕೊಂಡು ಆ ಡೈರಿ ಅಭಿವೃದ್ಧಿಗೆ ಯಾವ ರೀತಿ ಕೆಲಸ ಮಾಡಬೇಕು ಅಥವಾ ಅಭಿವೃದ್ಧಿ ಹೊಂದಿರತಕ್ಕಂಥ ಡೈರಿಗಳಲ್ಲಿ ಭೇಟಿ ಮಾಡೋ ಮುಖಾಂತರ ಅವ್ರು ಯಾವ ಥರ ಮುಂದುವರಿಸಿದ್ದಾರೆ ಡೈರಿಗಳನ್ನ, ನಮ್ಮಲ್ಲಿ ಅದನ್ನು ಯಾವ ಥರ ಅಡಾಪ್ಟ್ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಈ ಹೊಸ ಮಂಡಳಿ ಗಮನ ಕೊಡಲಿ, ನಮ್ಮ ಡೈರಿನ ಮತ್ತೆ ಉನ್ನತ ಮಟ್ಟಕ್ಕೆ ತಗೊಂಡೋಗ್ಲಿ ಅಂತೇಳಿ ಹಾರೈಸಿ ಮಾತಾಡಲಿಕ್ಕೆ నాకు ಅವಕಾಶ ಕೊಟ್ಟಂತ
ಅಭಿವೃದ್ಧಿ ಮೊದಲನೇದಾಗಿ ನಾವೊಂದು ಈ ಜಾಗದಲ್ಲಿ ನಿಂತಿರಬೇಕು, ನಿರ್ದೇಶಕರಾಗಬೇಕು ಅಂತ ಅಂದ್ಕೋಬೇಕಾದ್ರೆ ನಮ್ಮ ಮೊದಲನೇದಾಗಿ ನಮ್ಮ ಗೋಮಾತೆಗೆ ನಮಸ್ಕರಿಸುತ್ತಾ, ಹಾಗೆಯೇ ನಮ್ಮ ನಿರ್ದೇಶಕ ಮಂಡಳಿಯಲ್ಲಿ ನಾವು ಎಲ್ಲರೂ ಕೂಡ ಭಾಳ ಸಮನ್ವಯತೆಯಿಂದ ಒಂದು ನಾವು ಚರ್ಚೆ ಮಾಡಿ ನಮ್ಮ ಸಂಘದ ಅಭಿವೃದ್ಧಿಗೆ ಯಾವ ರೀತಿ ನಾವು ಕ್ರಮಗಳನ್ನು ಅಥವಾ ಜಾರಿಗೊಳಿಸ್ಬೋದು, ನಮ್ಮ ಶಕ್ತಿ ಮೀರಿ ಪ್ರಯತ್ನ ಪಡ್ತೀವಿ ಅಂತೇಳಿ ನಾನು ಎರಡೊಂದು ಮಾತನ್ನು ಮುಗಿಸ್ತೇನೆ.
ಹಾಲು ಉತ್ಪಾದಕ ಸಹಕಾರ ಸಂಘದ ನಮ್ಮ ಹಾಲು ಉತ್ಪಾದಕರ ಅವರಿಗೂ ಹಾಗೂ ಹೊಸದಾಗಿ ನೂತನವಾಗಿರುವ ಡೈರೆಕ್ಟ್ರವರಿಗೂ ಯಾರು ವಿಶ್ವಾಸ ತಗೊಂಡು ಮತ್ತು ನಮ್ಮ ಡೈರಿನ ಮುಂದಿನ ಇದರಲ್ಲಿ ಎಲ್ಲ ವಿಶ್ವಾಸ ತಗೊಂಡು ನಾವು ಉನ್ನತ ಮಟ್ಟಕ್ಕೆ ಮಾಡ್ತೀವಿ ಅಂತ ಹೇಳಿ.
ಇನ್ನು ಉನ್ನತ ಮಟ್ಟಕ್ಕೆ ನಾವು
ಇದು.
ಬರುವಂಥ ಸೌಲಭ್ಯಗಳನ್ನ ತಲುಪಿಸ್ತವ್ರೆ, ಹೆಚ್ಚಿನ ಡಿಮ್ಯಾಂಡ್ ಸಿಗಬೇಕು ರೈತರಿಗೆ. ಆ ಥರದಲ್ಲಿ ಯಾವ ಥರ ಮಾಡಬೇಕು ಅದು ಮಾಡಿ.
ನಮ್ಮ ಹಾಲು ಉತ್ಪಾದಕರಿಗೆ ನಮ್ಮ ಡೈರಿಯಿಂದ ಏನು ಸೌಲಭ್ಯ ಸಿಗುತ್ತೆ ಅದನ್ನೆಲ್ಲ ನಾವು ಶಕ್ತಿ ಮೀರಿ ಪ್ರಯತ್ನ ಮಾಡಿ ಅವ್ರಿಗೆ ತಲುಪಿಸ್ತೀವಿ ಅಂತೇಳಿ ಪ್ರಯತ್ನ ಮಾಡ್ತೀವಿ.
ಅದೇ ರೀತಿ ಉಪಾಧ್ಯಕ್ಷರ ಸ್ಥಾನಕ್ಕೆ ಸ್ಪರ್ಧಿಸಲು ಇಚ್ಛಿಸಿ ಶ್ರೀ BN Prakash ಅವರು ಅವರ ನಾಮಪತ್ರವನ್ನು ನಿಗದಿತ ಅವಧಿಯಲ್ಲಿ ಸಲ್ಲಿಸಿರುತ್ತಾರೆ. ಅವರಿಗೆ ಸೂಚಕರಾಗಿ BM ನಿರ್ದೇಶಕರ BM ಬಸವಣ್ಣವರು, ನಿರ್ದೇಶಕರಾದ ಶ್ರೀಮತಿ ಶಿವಮ್ಮ ಅವರು, ಹನುಮ ಶಿವಮ್ಮ ಅವರು ಸಹಿ ಮಾಡಿದ್ದು. ಹಾಗಾಗಿ ಅವರಿಬ್ಬರ ನಾಮಪತ್ರಗಳು ಕ್ರಮಬದ್ಧವಾಗಿರುತ್ತದೆ. ಹಾಗೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಒಬ್ಬೊಬ್ಬರೇ ನಾಮಪತ್ರವನ್ನು ಸಲ್ಲಿಸಿದ ಹಿನ್ನೆಲೆಯಲ್ಲಿ ಸಂಘದ ಆಡಳಿತ ಮಂಡಳಿಯ ಮುಂದಿನ 5 ವರ್ಷಗಳ ಅವಧಿಗೆ ಅಧ್ಯಕ್ಷರಾಗಿ ನಿರ್ದೇಶಕರಾದ ಶ್ರೀ BM ಬಸವಣ್ಣರವರು ಹಾಗೂ ಉಪಾಧ್ಯಕ್ಷರಾಗಿ ಶ್ರೀ BN Prakash ರವರು ಅವಿರೋಧವಾಗಿ ತಮ್ಮೆಲ್ಲರ ಆಯ್ಕೆಯಾಗಿರ್ತಾರೆ ಎಂದು ತಮ್ಮೆಲ್ಲರ ಹಾಗೂ ಇವರು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ನಿರ್ದೇಶ ಕಾಯ್ದೆ ಮತ್ತು ಅಧಿನಿಯಮ ಕಾಯ್ದೆ ಅವರ ಅಧಿಕಾರ ಮತ್ತು ಜವಾಬ್ದಾರಿಯನ್ನು ನಿರ್ವಹಿಸಬೇಕು ಅಂತ ಮತ್ತೊಮ್ಮೆ ಅವರಿಗೆ ಅಭಿನಂದನೆ ಸಲ್ಲಿಸುತ್ತಾ ಅವರ ಅಧಿಕಾರ
ಹಾಂ. ಹಾಂ.
ಯಾರು ಕೊಡಲಿಲ್ಲ, ಕೊಡ್ಬೇಕಾದ್ರೆ ಕೊಡಲಿಲ್ಲ ಅಂದಿದ್ರು.
ಹಾಂ,
ಕೈಲಿ ಬರೆದ್ರೆ ಚೆನ್ನಾಗಿರುವುದಿಲ್ಲ.
ಒಂಚೂರು ಈ ಕಡೆ, ಈ ಕಡೆ ನೋಡಿ. ಆಯ್ತು ಆಯ್ತು. ಹಾಂ, ಪತ್ರಕರ್ತರಿಗೆ ಕರೆದು ಮಾತಾಡೋಣ.
ಬಾರಪ್ಪ ಬಾರಪ್ಪ.